ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ಪೈಸಿಯಾಗಿರುವಂಥ ಒಂದು ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ ಮತ್ತು ಒಂದು ಎರಡು ಮೂರು ತಿಂಗಳಿಟ್ಟರೂ ಕೂಡ ಇದು ಕೆಡೋದಿಲ್ಲ. ತುಂಬ ಅಂದರೆ ತುಂಬ ಸ್ಪೈಸಿಯಾಗಿರುವಂಥದ್ದು, ಎಲ್ಲದಕ್ಕೂ ಹೊಂದಿಕೊಳ್ಳುವಂಥದ್ದು. ರೊಟ್ಟೆಗಾಗಲಿ, ಚಪಾತಿಗಾಗಲಿ, ದೋಸೆಗಾಗಲಿ, ಯಾವುದೇ ಐಟಮ್ಸ್ಗಾಗಲೂ ಸೂಪರಾಗಿರುವಂಥ ಒಂದು ಚಟ್ನಿ ಅಂತಲೇ ಹೇಳ್ಬೋದು. ಆ ಚಟ್ನಿನ ಇವಾಗ ಹೆಂಗೆ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಎರಡು ಮೂರು ತಿಂಗಳಿಟ್ಟರೂ ಕೂಡ ಅದು ಕೆಡೋದಿಲ್ಲ. ಅಷ್ಟು ಚೆನ್ನಾಗಿರುವಂಥ ಒಂದು ಸ್ಪೈಸಿಯಾಗಿರುವಂಥ ಒಂದು ಹೆಲ್ತಿಯಾಗಿರುವಂಥ ಒಂದು ಚಟ್ನಿ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ನೋಡಿ, ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಮೆಣ್ಸಿನ್ಕಾಯಿ ಮೆಣಸಿನ್ಕಾಯಿಯನ್ನು ಅದರ ತೊಟ್ಟನ್ನು ತುಂಬಾ ಬಿಡಿಸಿಬಿಟ್ಟು ಈ ಥರ ಒಂದರಲ್ಲಿ ಎರಡನ್ನು ಮೂರು ಪೀಸನ್ನು ಮಾಡಿಸ್ಬಿಟ್ಟು ಮಾಡಿಬಿಟ್ಟು ಅವನ್ನು ನಾನು ಇಟ್ಕೊಂಡಿದ್ದೀನಿ. ಇವನ್ನ ಎಲ್ಲ ತೊಟ್ಟನ್ನು ಬೇರೆ ಮಾಡಿಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಪೀಸನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೀರಿನ ಅಂಶ ಒಂದು ಸ್ವಲ್ಪ ಕೂಡ ಇರಬಾರ್ದು. ನೀರಿನ ಅಂಶ ಇತ್ತು ಅಂದರೆ ಆ ಚಟ್ನಿ ಬೇಗ ಹಾಳಾಗಿ ಹೋಗುತ್ತೆ. ಹಾಗಾಗಿ ನೀರಿನ ಅಂಶ ಇರಬಾರ್ದು. ನೋಡಿ, ಇವಾಗ ಆ ಮೆಣಸಿನ್ಕಾಯಿಯನ್ನು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡುವಂಥದ್ದು. ಈ ಥರ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಒಂಥರ ಅದು ಘಮನ ಚೇಂಜ್ ಆಗಿಬಿಡುತ್ತೆ ನಾವು ಹುರಿತಾ ಇದ್ದರೆ. ಆ ಥರ ಅದನ್ನು ಫ್ರೈ ಮಾಡುವಂಥದ್ದು. ಈ ಥರ ಅದನ್ನು ಹೊಟ್ಟೆ ನೀರು ಅದಕ್ಕೆ ಟಚ್ ಆದರೆ ಅದು ಏನಾಗುತ್ತೆ, ಆ ಚಟ್ನಿ ಬೇಗ ಹಾಳಾಗುತ್ತೆ. ಹಾಗಾಗಿ ನೀರನ್ನು ಮುಟ್ಟಿಸ್ಬಾರ್ದು ಅದಕ್ಕೆ. ಆ ಥರ ಮಾಡ್ಬೋದು. ಕೆಲವೊಬ್ಬರು ಒಣ ಮೆಣಸಿನ್ಕಾಯಿಂದ ಚಟ್ನಿ ಮಾಡ್ತಿದ್ದಾರೆ, ನೀರಲ್ಲಿ ಕುದಿಸಿಬಿಟ್ಟು ಆ ಚಟ್ನಿ ಬೇಗ ಹಾಳಾಗುತ್ತೆ. ಆದರೆ ಈ ಚಟ್ನಿ ಮಾತ್ರ ಬೇಗ ಹಾಳಾಗೋದಿಲ್ಲ. ಯಾಕಂದರೆ ಒಣ ಮೆಣಸಿನ್ಕಾಯಿ ಚಟ್ನಿ ನೀರಲ್ಲಿ ಕುದಿಸೋದ್ರಿಂದ ಅದು ಬೇಗ ಹಾಳಾಗುತ್ತೆ, ಇದು ಹಾಳಾಗೋದಿಲ್ಲ. ನೋಡಿ, ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಜೀರಿಗೆಯನ್ನು ಅದಕ್ಕೆ ಹಾಕಿ ಅದರಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಅದನ್ನು ನಾವು ಫ್ರೈ ಮಾಡೋದ್ರಿಂದ ಅದು ಬೇಗ ಚಟ್ನಿ ಹಾಳಾಗೋದಿಲ್ಲ ಅಂತಲೇ ಹೇಳ್ಬೋದು. ನಾವು ಇವಾಗ ಹಸಿದನ್ನು ಏನು ಮಾಡ್ತಾರೆ, ಮೆಣಸಿನ್ಕಾಯಿ ಮಾತ್ರ ಫ್ರೈ ಮಾಡಿಬಿಟ್ಟು ಈರುಳ್ಳಿನ ಮತ್ತು ಜೀರಿಗೆ ಬೆಳ್ಳುಳ್ಳಿಯನ್ನು ಹಸಿದಾಗಿ ಹಾಕಿ ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡ್ತಾರೆ. ಆ ಥರ ಮಾಡೋದ್ರಿಂದ ಅದು ಏನಾಗುತ್ತೆ, ಬೇಗ ಹಾಳಾಗುತ್ತೆ. ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟಿ ಕು ಟೇಸ್ಟ್ ಕೂಡ ತುಂಬ ಡಿಫ್ರೆಂಟಾಗಿ ಬರುತ್ತೆ ಮತ್ತು ತುಂಬ ರುಚಿಯಾಗಿ ಇರುತ್ತೆ ಮತ್ತು ತುಂಬ ಬೇಗ ಹಾಳಾಗೋದಿಲ್ಲ ಅಂತಲೇ ಹೇಳ್ಬೋದು. ಬೇಕಾದರೆ ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಚಟ್ನಿ ಅಂತ ನೀವು ನನಗೆ ತಿಳಿಸಿ. ನೋಡಿ, ಈ ಥರ ಅದನ್ನು ಕೂಡ ಬ್ರೌನ್ ಕಲರ್ ಬರೋವರೆಗೂ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಸಣ್ಣ ಉರಿಯಲ್ಲಿ, ಮೀಡಿಯಮ್ ಉರಿಯಲ್ಲಿ ಇದನ್ನು ಫ್ರೈ ಮಾಡಬೇಕು. ಇದಕ್ಕೆ ಕರಿಬೇವನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಕೊತ್ತಂಬರಿ ಕೂಡ ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಕೊತ್ತಂಬರಿ ಕೂಡ ಹಾಕಿ ಅದನ್ನು ಚೆನ್ನಾಗಿ ಅದರಲ್ಲೇ ಫ್ರೈ ಮಾಡಬೇಕು. ಈ ಥರ ಅದನ್ನು ಫ್ರೈ ಮಾಡೋದ್ರಿಂದ ತುಂಬ ಒಂಥರ ಒಳ್ಳೆಯ ಘಮ ಬರುತ್ತೆ ಮತ್ತು ಬೇಗ ಹಾಳಾಗೋದಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಸರಿಯಾಗಿ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ನಾನು ಅದಕ್ಕೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿ ಇತ್ತು, ಆ ಕೊತ್ತಂಬರಿಯನ್ನು ಸೇರಿಸಿಬಿಟ್ಟು ಅದು ಹುರಿದಿರುವಂಥ ಮೆಣಸಿನ್ಕಾಯಿ ತಣ್ಣಗಾದಮೇಲೆ ನೋಡಿ ಈ ಥರ ಸಣ್ಣಗೆ ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೊಳ್ಳುವಂಥದ್ದು.
ಈ ಥರ ಅದನ್ನು ನುಣ್ಣಗೆ ಪೇಸ್ಟ್ ಥರ ಗ್ರೈಂಡ್ ಮಾಡಬೇಕು. ಆಮೇಲೆ ನಾವು ಇದನ್ನು ಬಾಣಲೆ ಇಟ್ಟು, ಬಾಣಲೆಗೆ ನೋಡಿ, ತುಪ್ಪ ಇದ್ದವರು ತುಪ್ಪ ಹಾಕಿದರೆ ಇನ್ನೂ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಭಾಳ ಟೇಸ್ಟ್ ಅನಿಸುತ್ತೆ. ಬಟ್ ನಮ್ಮ ಮನೇಲಿ ತುಪ್ಪ ಇರಲ್ಲ, ಅದೇ ತುಪ್ಪಕ್ಕೆ ಸಮಾನವಾದಂಥ ಒಂದು ಕುಸುಬೆ ಎಣ್ಣೆಯನ್ನು ನಾನು ಇದಕ್ಕೆ ಹಾಕಿದ್ದೀನಿ. ಕುಸುಬೆ ಎಣ್ಣೆಗೆ ಈಗ ಸಾಸಿವೆ, ಜೀರಿಗೆ ಒಗ್ಗರಣೆಯನ್ನು ಹಾಕಿದ್ದೀನಿ. ಕುಸುಬೆ ಎಣ್ಣೆಲಿ ಕೂಡ ತುಂಬ ವಿಟಮಿನ್ಸ್ ಇರುವಂಥದ್ದು, ಅದು ತುಪ್ಪದಲ್ಲಿರುವಂಥ ಟೇಸ್ಟೇ ಅದರಲ್ಲೂ ಇರುತ್ತೆ. ಬಡವರ ಮನೆಯ ತುಪ್ಪ ಅಂತಲೇ ಹೇಳ್ಬೋದು ಕುಸುಬೆ ಎಣ್ಣೆ. ನೋಡಿ, ಇದಕ್ಕೆ ಸಾಸಿವೆ ಜೀರಿಗೆಯನ್ನು ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿದ ಮೇಲೆ ಇದಕ್ಕೆ ನಾನು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕಿದ್ದೀನಿ. ಆಮೇಲೆ ಕರಿಬೇವನ್ನು ಒಗ್ಗರಣೆಗೆ ಹಾಕಿ, ಕೆಲವೊಬ್ಬರು ಒಂದೊಂದು ಥರ ಟೇಸ್ಟಲ್ಲಿ ಮಾಡ್ತಾರೆ ಬಿಡು, ಬಟ್ ನಾ ಈ ಟೇಸ್ಟಲ್ಲಿ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಗ್ರೈಂಡ್ ಮಾಡಿರುವಂಥ ಅದು ಪೇಸ್ಟನ್ನು ಅದರೊಳಗೆ ಎಣ್ಣೆ ಒಳಗೆ ಹಾಕಬೇಕು. ನೋಡಿ, ಈ ಥರ ಅದನ್ನ ಅದರೊಳಗೆ ಎಲ್ಲವನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು ಎಣ್ಣೆ ಜೊತೆ, ಅದು ಎಲ್ಲ ಹೊಂದ್ಕೋಬೇಕು. ಆ ಥರ ಅದನ್ನು ಒಂದು ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಕುದಿಸುವಂಥದ್ದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಯಾಕಂದರೆ ಹಸಿದು ಹಾಕಿದಾಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಜೀರಿಗೆ ಎಲ್ಲ ಹಸಿದು ಹಾಕಿದಾಗ ಒಂದು ಸ್ವಲ್ಪ ಅದು ಫ್ಲೇವರ್ ವಾಸನೆ ಹೋಗೋವರೆಗೂ ಕುದಿಸ್ಬೇಕಾಗುತ್ತೆ. ಬಟ್ ಆದರೆ ಈಗ ನಾನು ಮೊದಲೇ ಅದನ್ನು ಫ್ರೈ ಮಾಡೋದ್ರಿಂದ ಅದೇನು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ರುಚಿಗೆ ತಶ್ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಫ್ಲೇವರ್ ಸಿಹಿ ಸಿಹಿ ಖಾರ ಖಾರವಾಗಿ ಬರಲಿ ಅಂತ ಅದಕ್ಕೆ ಬೆಲ್ಲವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕೆಲವರು ಬೆಲ್ಲ ಆ್ಯಡ್ ಮಾಡೋದಿಲ್ಲ, ಆದರೆ ಬೆಲ್ಲ ಆ್ಯಡ್ ಮಾಡಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ಅದನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಒಂಥರ ಸಿಹಿ ಸಿಹಿ ಖಾರ ಹುಳಿ ಹುಳಿಯಾಗಿ ತುಂಬ ಸ್ಪೈಸಿಯಾಗಿರುವಂಥ ಒಂದು ಚಟ್ನಿ ಅಂತಲೇ ಹೇಳ್ಬೋದು. ಹೆಲ್ತಿ ಹೆಲ್ದಿಯಾಗಿರುವಂಥ ಒಂದು ಒಳ್ಳೆ ಚಟ್ನಿ ಅಂತಲೇ ಅದನ್ನು ಹೇಳ್ಬೋದು. ನೋಡಿ, ಈ ಥರ ಅದನ್ನ ಒಂದು ಒಂದು ನಿಮಿಷ ಅಥವಾ ಒಂದು ಎರಡು ನಿಮಿಷ ಅಷ್ಟೇ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಇದನ್ನು ನಾವು ಒಲೆ ಮೇಲೆ ಬೇಯಿಸುವಂಥದ್ದು ಅಷ್ಟೇ. ಯಾಕಂದರೆ ಇದು ಹಸಿದಾಗಿ ನಾವು ಏನನ್ನು ಹಾಕಿರೋದಿಲ್ಲಲ್ಲ, ಹೀಗಾಗಿ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಹಸಿದಿದ್ದರೆ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ಹದಿನೈದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಬೇಕಾಗುತ್ತೆ. ಯಾಕಂದರೆ ಅದು ಹಸಿ ವಾಸನೆ ಹೋಗಲಿ ಅಂದ್ಬಿಟ್ಟು. ಬಟ್ ನಾವೇನು ಹಾಗೇನು ಮಾಡೋದಿಲ್ಲಲ್ಲ, ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡಿದರೆ ಸಾಕು. ಈ ಥರ ನೋಡಿ. ಅದಾದಮೇಲೆ ಲಾಸ್ಟಿಗೆ ಇದಕ್ಕೆ ನಾನು ಒಂದು ಸ್ವಲ್ಪ ಹುಳಿ ಹುಳಿಯಾಗಿರಲಿ ಅಂತ ಲಿಂಬೆಹಣ್ಣು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಒಂದು ಲಿಂಬೆಹಣ್ಣು ಬೇಕಾದರೆ ಒಂದು ಮಾಡ್ಕೊಳ್ಳಿ, ಅರ್ಧ ಬೇಕಾದರೆ ಅದು ನಾವು ಫ್ಲೇವರ್ ತಕ್ಕಾಗೆ ಚೆನ್ನಾಗಿ, ಜಾಸ್ತಿ ಹುಳಿನೂ ಅಲ್ಲ, ಜಾಸ್ತಿ ಖಾರನೂ ಅಲ್ಲ, ಜಾಸ್ತಿ ಬೆಲ್ಲನೂ ಅಲ್ಲ, ಆ ಥರ ಒಂಥರ ಸ್ಪೈಸಿಯಾಗಿ ಈ ಥರ ಚಟ್ನಿನ ಮಾಡಿದ್ದೀನಿ. ನೋಡಿ, ಒಂದು ಅರ್ಧ ಲಿಂಬೆಹಣ್ಣು ಮಾತ್ರ ಹಿಂಡಿದ್ದೀನಿ ಅದಕ್ಕೆ. ನೋಡಿ, ಲಿಂಬೆಹಣ್ಣು ಹಿಂಡಿದ ಮೇಲೆ ಜಾಸ್ತಿ ಹೊತ್ತು ಅದನ್ನು ಕುದಿಸೋದು ಬೇಡ, ತೆಗೆದುಬಿಡ್ತೀನಿ ನೋಡಿ ಕಡೆಗೆ ಅದನ್ನ. ಇವಾಗ ಒಂದು ಎರಡು ನಿಮಿಷ ಅಷ್ಟೇ ಇದು ಮಾಡಿಬಿಟ್ಟು ನೋಡಬೇಕು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಚಟ್ನಿ ಇದು ಎಲ್ಲದ್ರ ಜೊತೆಯೂ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಏನು ಬೇಕಾದರೂ ನೀವು ಇದರಿಂದ ತಿನ್ಬೋದು. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಮತ್ತು ಇದು ಖಾರ ಇದ್ಬಿಟ್ರಂತೂ ಸ್ವರ್ಗನೇ ಅಂತ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಕೆಂಪು ಚಟ್ನಿ. ಮತ್ತು ಬಿಸಿ ಬಿಸಿ ರೊಟ್ಟೆ ಜೊತೆ ಅಂತೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಮತ್ತು ಇದು ಬಿಸಿ ರೊಟ್ಟೆಗೆ ಚಟ್ನಿ ಹಾಕಿಬಿಟ್ಟು ನಾವು ಅದನ್ನು.
ತಿಂದ್ರಂತೂ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ನೋಡಿ ಇದು. ನೋಡಿ, ನಮ್ಮ ಕಡೆಯಿಂದ ಬಿಸಿ ರೊಟ್ಟಿಗೆ ಕೆಂಪು ಚಟ್ನಿಯನ್ನು ಹಚ್ಬಿಟ್ಟು ಮುಟ್ಟಿಗೆ ಕೂಡ ಮಾಡ್ತಾರೆ. ಮುಟ್ಟಿಗೆ ಅಂತೂ ಸೂಪರಾಗಿರುತ್ತೆ. ಚಿಕ್ಕ ಮಕ್ಕಳು ಕೂಡ ಇದನ್ನು ನಾವು ಅಡ್ಡಾಡ್ತಾ ಆಟ ಆಡ್ತಾ ತಿಂತಾವೆ ಮಕ್ಕಳು. ಆ ಥರ ಅಷ್ಟೊಂದು ಟೇಸ್ಟಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಸ್ಪೈಸಿಯಾಗಿ ಟೇಸ್ಟಿಯಾಗಿ ಇರುತ್ತೆ ಅಂತ ಹೇಳ್ಬೋದು. ನೋಡಿ, ನಾ ಮಾಡಿರುವಂಥ ನೋಡಿ, ಇವತ್ತು ತುಪ್ಪ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಬಿಟ್ಟು ತಿಂದುಬಿಟ್ರಂತೂ ಸೂಪರ್ ಅಂದರೆ ಸೂಪರಾಗೇ ಇರುತ್ತೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾ ಮಾಡಿರುವಂಥ ಚಟ್ನಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.